ಬೂಸ್ಟ್ ಬ್ರದರ್, ಯಾವ ಊರು? ನೋ ನೋ ನೋ, ಅಲ್ಲ ಅಲ್ಲ, ಅದು ಹಂಗೆ ಲೆಕ್ಕಕ್ಕಲ್ಲ. 5 ಇಯರ್ಸ್ ಪ್ಲಸ್ ಇಲ್ಲಿ 6 ಮಂತ್ಸ್ ಅನ್ನೋಕೆ ಹೋದೆ, ಅದು 6 ಇಯರ್ಸ್ ಅಂತ ಹೇಳಿದೆ, ಸಾರಿ. 5 ಇಯರ್ಸು ಮತ್ತು ಅಮ್ಮನೂರಲ್ಲಿ 5 ಇಯರ್ಸ್ ಮಾಡಿದ್ದೀನಿ. ಇಲ್ಲಿ 6 ಮಂತ್ಸ್ ವರ್ಕ್ ಮಾಡಿದೆ ಹಸ್ಬೆಂಡ್ ಊರಲ್ಲಿ ಅಷ್ಟೆ. ನಾನು ಎಲ್ಲಿ ಇರ್ತೀನಿ ಅದೇ ನನ್ನ ಊರು. ಓಹೋ, ವೆರಿ ಗುಡ್, ಒಳ್ಳೆ ಡೈಲಾಗ್, thank you. ಹೌದು, ಎಲ್ಲಿರ್ತಾರೆ ಅದೇ ಅವ್ರ ಊರು. ಹೈಡಲ್ಲಿರೋರು ಚಾಟ್ ಮಾಡಿ, ಹೈಡಲ್ಲಿ ಇರ್ಬೇಡಿ, ಲೈಕ್ ಒಂದು ಲೈಕ್ ಕೊಡಿ.
ಹೆಚ್ಚಿದ್ದಿಲ್ಲ.
ಹೆಚ್ಚಿದ್ದಲ್ಲಿಟ್ಟು.
ಹೆಚ್ಚಿದ್ದಲ್ಲ ಎಡಿಟ್.
ಇಲ್ಲ. ನೀವು ಏನಂದ್ರಿ ಅರ್ಥ ಆಗ್ಲಿಲ್ಲ. ಹನಿ ಐಡಿಲಿ ಇದ್ದಿದ್ದು ನೀವಾ? ಇಲ್ಲ ಇಲ್ಲ, ನಾನಲ್ಲ ನಾನಲ್ಲ. ಹನಿ ಐಡಿಯಲ್ಲಿ ಇದ್ದಿದ್ದು ನೀವಾ? ಅಲ್ಲ ಬ್ರದರ್, ಅಲ್ಲ, ನಾನಲ್ಲ. ನಂದು ಎರಡು ಐಡಿ, ಇದೊಂದು ಐಡಿ ಮತ್ತೆ Bhagya Dimpi ಅಂತ ಹೇಳಿ ಒಂದು ಇದೆ. ಮೊನ್ನೆ ಎಲ್ಲ ನನಗೆ ನಾನೇ ಅದ್ರಲ್ಲಿ ಸಪೋರ್ಟ್ ಮಾಡ್ಕೊತಾ ಇದ್ದೆ ಅಪ್ಪಾಜಿ ಫೋನಲ್ಲದು. ಈ ಊರಿಗೆ ಬಂದೆ, ಹಂಗಾಗಿ. ಹನಿ rangoli ಅಂತಲ್ಲ ಅದ. ಅಯ್ಯೋ, ಟೋಟಲಿ ಕನ್ಫ್ಯೂಸ್, ನಾನು ಕನ್ಫ್ಯೂಷನ್ ಆಗಿದ್ದೀನಿ. ನೀವು ಹಾರ್ಲಿಕ್ ಸಣ್ಣ ಅಂತಿ, ಬಟ್ ನೀವು ಹಾರ್ಲಿಕ್ ಸಣ್ಣ ಅಲ್ಲ. ಈ ಭಾಗ್ಯ ಯಾರು? ನಾನೇ. ಇದು Dimpy Daily rangoli, ಇನ್ನೊಂದು ಐಡಿ Bhagya Dimpi ಅಷ್ಟೇ.
ನನಗೂ ಕನ್ಫ್ಯೂಷನ್ ಆಗಿದೆ. ಮತ್ತೆ ಈ ಡಿಂಪಿ ಯಾರು? ಅದು ನಾನೇ. ಭಾಗ್ಯ ಡಿಂಪಿ ಎರಡು ಒಂದೇ, ಇಬ್ರು ಒಬ್ರೆ. ಭಾಗ್ಯನೂ ಡಿಂಪಿನೂ ಇಬ್ರು ಒಬ್ರೆ.
ಹಿಡೀಲಿ. ಯಶೋ.
ಎರಡೆರಡು ನೇಮ್ ಬೇಕಾ? ಫ್ರೆಂಡ್ಸ್ ಎಲ್ಲ ಹಾಗೆ ಕರೀತಾರೆ ಬ್ರದರ್. ಓ, ಫ್ರೆಂಡ್ಸ್ ಎಲ್ಲ ಹಾಗೆ ಕರೀತಾರೆ, ಭಾಗ್ಯ ಅಂತಾನೂ ಕರೀತಾರೆ, ಡಿಂಪಿ ಅಂತಾನೂ ಕರೀತಾರೆ. ಹಾಗಾಗಿ Bhagya Dimpi Daily Rangoli ಅಂತ ಇಟ್ಕೊಂಡಿದ್ದೀನಿ channel ID. Hi Asha sister, good morning. Very good morning sister. Like done, thank you so much sister. Coffee tea ಆಯ್ತಾ? ಟಿಫನ್ ಆಯ್ತಾ sister? Super super super, thank you, thank you Asha sister, thank you so much. ಇನ್ನೂ ಇಲ್ಲ, ಏನ್.